ಶ್ಲೋಕ 1ರಿಂದ 25. ಶ್ಲೋಕ 1ರಿಂದ 25.
ಅತಃ ಪ್ರಥಮೋಧ್ಯಾಯಃ. ಅರ್ಜುನವಿಷಾದಯೋಗಃ. ಧೃತರಾಷ್ಟ್ರ ಉವಾಚ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ.
ಧೃತರಾಷ್ಟ್ರನು ಹೇಳಿದನು, ಎಲೈ ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಲು ಸೇರಿದ ನನ್ನವರು ಹಾಗೂ ಪಾಂಡವರು ಏನನ್ನು ಮಾಡಿದರು? ಹೇ ಸಂಜಯ, ಧರ್ಮಕ್ಷೇತ್ರವಾದ ಧರ್ಮಭೂಮಿಯಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡುವ ಸಲುವಾಗಿಯೇ ಸೇರಿದ್ದಂತಹ, ಯುದ್ಧ ಮಾಡುವ ಆಸೆಯಿಂದ ಕಲೆತಿರುವಂತಹ ನನ್ನ ಮಕ್ಕಳು ಮತ್ತು ಪಾಂಡುವಿನ ಪುತ್ರರು ಏನು ಮಾಡಿದರು?
ಸಂಜಯ ಉವಾಚ. ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್.
ಸಂಜಯನು ಹೇಳಿದನು, ಪಾಂಡವರ ಸೈನ್ಯವು ವ್ಯೂಹಾಕಾರದಲ್ಲಿ ನಿಂತಿರುವುದನ್ನು ನೋಡಿ ರಾಜನಾದ ದುರ್ಯೋಧನನು ಆಗ ದ್ರೋಣಾಚಾರ್ಯರ ಬಳಿಗೆ ಹೋಗಿ ಈ ಮಾತನ್ನು ಹೇಳಿದನು. ಪಾಂಡವರ ಅವರ ಸೇನೆ ವ್ಯೂಹಾಕಾರದಲ್ಲಿ ನಿಂತಿರುವುದನ್ನು, ವ್ಯೂಹರಚನೆಯಲ್ಲಿ ಸಿದ್ಧವಾಗಿ ನಿಂತಿರುವುದನ್ನು ನೋಡಿ ರಾಜನಾದ ದುರ್ಯೋಧನನು ದ್ರೋಣಾಚಾರ್ಯರ ಬಳಿಗೆ ಅವರ ಹತ್ತಿರ ಹೋಗಿ ಈ ಮಾತನ್ನು, ಮುಂದೆ ಹೇಳಲಿರುವ ಮಾತುಗಳನ್ನು ಹೇಳಿದನು.
ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ.
ಹೇ ಆಚಾರ್ಯನೇ, ನಿನ್ನ ಶಿಷ್ಯನೂ ಬುದ್ಧಿವಂತನೂ ಆದ ದ್ರುಪದ ಪುತ್ರನಿಂದ ವ್ಯೂಹಾಕಾರದಲ್ಲಿ ನಿಲ್ಲಿಸಲ್ಪಟ್ಟಿರುವ ಪಾಂಡವರ ಈ ದೊಡ್ಡ ಸೈನ್ಯವನ್ನು ನೋಡು. ಅಂದರೆ ಹೇ ಆಚಾರ್ಯನೇ, ದ್ರುಪದ ಪುತ್ರನಿಂದ ಅಂದರೆ ದೃಷ್ಟದ್ಯುಮ್ನಿಂದ ವ್ಯೂಹಾಕಾರದಲ್ಲಿ ನಿಲ್ಲಿಸಲ್ಪಟ್ಟಿರುವ ಪಾಂಡವರ ದೊಡ್ಡದಾದ ವಿಸ್ತಾರವಾದ ಸೈನ್ಯವನ್ನು, 7 ಅಕ್ಷೌಹಿಣಿಗಳಿಂದ ಕೂಡಿದ ಸೇನೆಯನ್ನು ನೋಡು.
ಅತ್ರ ಶೂರಾ ಮಹೇಶ್ವಾಸಾಃ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ.
ಇಲ್ಲಿ ದೊಡ್ಡ ಬಿಲ್ಲುಗಾರರು, ಭೀಮ ಅರ್ಜುನರಿಗೆ ಸಮಾನರು, ಶೂರರು ಆದ ಯುಯುಧಾನ, ವಿರಾಟರಾಜ, ಮಹಾರಥನಾದ ದ್ರುಪದ ಇವರೆಲ್ಲರೂ ಇರುವರು. ಅಂದರೆ ಈ ಸೇನೆಯಲ್ಲಿ, ಪಾಂಡವರ ಆ ಸೇನೆಯಲ್ಲಿ ದೊಡ್ಡದಾದ ಬಿಲ್ಲನ್ನು ಹೊಂದಿರುವಂತಹ ಮತ್ತು ಭೀಮ ಅರ್ಜುನರಿಗೆ ಸಮಾನರಾದ, ಇಲ್ಲಿ ಭೀಮಾರ್ಜುನರಾದರೂ ತುಂಬಾ ಹೆಸರಾಂತ ಯೋಧರು, ಅವರಿಗೆ ಸಮಾನರಾದ ಶೂರರು, ಶೌರ್ಯವುಳ್ಳವರು, ಕ್ಷಾತ್ರಗುಣ ಸಂಪನ್ನರು ಇದ್ದಾರೆ. ಅವರನ್ನೇ ಹೆಸರಿಸುತ್ತಾನೆ. ಹೆಸರಿಗೆ ಯುಯುಧಾನ, ಸಾತ್ಯಕಿ ಮುಂತಾಗಿ.
ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ.
ಧೃಷ್ಟಕೇತು, ಚೇಕಿತಾನ, ಬಲಶಾಲಿಯಾದ ಕಾಶಿರಾಜ, ಪುರುಜಿತ್ತು, ಕುಂತಿಭೋಜ, ನರಪುಂಗವನಾದ ಶೈಬ್ಯ ಇವರು ಇದ್ದಾರೆ. ಇಲ್ಲಿ ಚೇಕಿತಾನ ಎಂಬಾತ ಒಬ್ಬ ರಾಜ. ಅಂತೆಯೇ ನರಪುಂಗವರಲ್ಲಿ ನರಪುಂಗವನಾದ ಅಂದರೆ ನರರಲ್ಲಿ ಶ್ರೇಷ್ಠನಾದಂತಹ ಶೈಬ್ಯನು ಮತ್ತೊಬ್ಬ ರಾಜ.
ಯುಧಾಮನ್ಯುಶ್ಚ ವಿಕ್ರಾಂತಃ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ.
ಪರಾಕ್ರಮಶಾಲಿಯಾದ ಯುಧಾಮನ್ಯು, ಶಕ್ತಿವಂತನಾದ ಉತ್ತಮೌಜಸ್ಸು, ಸುಭದ್ರೆಯ ಮಗ ಮತ್ತು ದ್ರೌಪದಿಯ ಪುತ್ರರು ಇರುವರು. ಇವರೆಲ್ಲರೂ ಮಹಾರಥರೇ ಆಗಿದ್ದಾರೆ. ಅಂದರೆ ಇವರಲ್ಲಿ ಪರಾಕ್ರಮಶಾಲಿಯಾದ ಯುಧಾಮನ್ಯು ಎಂಬಾತ ಒಬ್ಬ, ಸುಭದ್ರೆಯ ಮಗ ಅಭಿಮನ್ಯು ಮತ್ತೊಬ್ಬ, ದ್ರೌಪದಿಯ ಪುತ್ರರು ಯುಧಿಷ್ಠಿರನೇ ಮೊದಲಾದ ಐವರಿಗೆ ದ್ರೌಪದಿಯಲ್ಲಿ ಹುಟ್ಟಿದ ಪ್ರತಿವಿಂಧ್ಯ ಮೊದಲಾದ ಐವರು ಮಹಾರಥರು ಅತಿರಥರಾದವರ ಲಕ್ಷಣ. ಯಾರು ತತ್ವ ಶಸ್ತ್ರಶಾಸ್ತ್ರದಲ್ಲಿ ನಿಪುಣನೋ ಮತ್ತು 10,000 ಬಿಲ್ಲುಗಾರರೊಡನೆ ಒಂಟಿಯಾಗಿ ಹೋರಾಡಬಲ್ಲನೋ ಅವನು ಮಹಾರಥ ಎನಿಸುವನು. ಯಾರು ತಾನೊಬ್ಬನೇ ಅಸಂಖ್ಯ ಬಿಲ್ಲುಗಾರರೊಡನೆ ಕಾದಬಲ್ಲನೋ ಅವನು ಅತಿರಥ. ಇಲ್ಲಿ ಅಸಂಖ್ಯ ಎಂದರೆ ಬಹಳ ಸಂಖ್ಯೆಯ ಎಂದಷ್ಟೇ ಅರ್ಥ. ಆದ್ದರಿಂದ ಅತಿರಥ ಎಂದರೆ 10,000ಕ್ಕಿಂತ ಕಡಿಮೆ ಯೋಧರೊಂದಿಗೆ ಹೋರಾಡಬಲ್ಲವನು ಎಂದು ಅರ್ಥ ಮಾಡಿಕೊಳ್ಳಬೇಕು. 1,000 ಬಿಲ್ಲುಗಾರರೊಡನೆ ಸೆಣಸಬಲ್ಲವನು ರಥಿ, ಅದಕ್ಕಿಂತಲೂ ಕಡಿಮೆ ಸಾಮರ್ಥ್ಯವುಳ್ಳವನು ಅರ್ಧರಥಿ ಎನಿಸುತ್ತಾನೆ.
ಅಸ್ಮಾಕಂತು ವಿಶಿಷ್ಟಾಯೇ ತಾನ್ನಿಬೋಧ ದ್ವಿಜೋತ್ತಮ ನಾಯಕಾ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ.
ಓ ಬ್ರಾಹ್ಮಣ ಶ್ರೇಷ್ಠನೇ, ದ್ರೋಣರನ್ನು ಕುರಿತು ದುರ್ಯೋಧನನು ಹೇಳುತ್ತಿರುವುದು, ಇನ್ನು ನಮ್ಮ ಕಡೆ ನನ್ನ ಸೈನ್ಯದ ಪ್ರಮುಖ ನಾಯಕರು ಯಾರೆಂಬುದನ್ನು ತಿಳಿದುಕೋ. ನಿನ್ನ ತಿಳುವಳಿಕೆಗಾಗಿ ಅವರ ಹೆಸರುಗಳನ್ನು ಹೇಳುತ್ತೇನೆ. ಇಲ್ಲಿ ತಿಳಿದುಕೋ ಎಂದರೆ ಅರ್ಥ ಮಾಡಿಕೋ, ನಾಯಕರು ಎಂದರೆ ಸೇನಾ ನಾಯಕರು, ತಿಳುವಳಿಕೆಗಾಗಿ ಎಂದರೆ ಇನ್ನಷ್ಟು ಸ್ಪಷ್ಟವಾದ ತಿಳುವಳಿಕೆಗಾಗಿ ಎಂಬ ಅರ್ಥದಲ್ಲಿ. ಆದರೆ ಅಂತಹ ಪ್ರಮುಖ ಸೇನಾ ನಾಯಕರು ಯಾರೆಂಬುದನ್ನು ಮುಂದಿನ ಎರಡು ಶ್ಲೋಕಗಳಲ್ಲಿ ತಿಳಿಯಲಿದ್ದೇವೆ.
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಸ್ತಥೈವ ಚ.
ನೀವು ಭೀಷ್ಮ, ಕರ್ಣ, ಸಮರ ಜಯಿಯಾದ ಕೃಪ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಮಗ ಹಾಗೂ ಜಯದ್ರಥ. ಇಲ್ಲಿ ಸಮಿತಿಂಜಯ, ಸಮಿತಿಂ ಜಯತೀತಿ ತಥಾ ಅಂದರೆ ಯುದ್ಧದಲ್ಲಿ ಗೆಲ್ಲುತ್ತಾನೆ, ಆ ಕಾರಣದಿಂದಾಗಿ ಆತ ಸಮಿತಿಂಜಯ ಎನಿಸಿದ್ದಾನೆ. ನೀವು ಅಂದರೆ ದ್ರೋಣ ಯುದ್ಧದಲ್ಲಿ ಜಯಗಳಿಸುವುದರಿಂದ ಸಮರ ಜಯಿಯಾದಂತಹ ಕೃಪ ಮತ್ತು ಸೋಮದತ್ತನ ಮಗನಾದಂತಹ ಭೂರಿಶ್ರವಸ್ಸು.
ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ.
ಮತ್ತು ನನಗಾಗಿ ಜೀವಿತವನ್ನು ತೊರೆದ ಇತರ ಅನೇಕ ಶೂರರೂ ಇದ್ದಾರೆ. ಇವರೆಲ್ಲರೂ ಹಲವು ವಿಧದ ಶಸ್ತ್ರಗಳುಳ್ಳವರು ಮತ್ತು ಯುದ್ಧದಲ್ಲಿ ಪ್ರವೀಣರು. ಇಲ್ಲಿ ನಾನಾ ಶಸ್ತ್ರ ಪ್ರಹರಣಾಹ ಅಂದರೆ ನಾನಾ ಶಾಸ್ತ್ರಾಣಿ ಪ್ರಹರಣ ಸಾಧನಾನಿ ಏಷಾಂ ತೇ ಅಂದರೆ ನಾನಾ ಬಗೆಯ ಶಸ್ತ್ರಗಳು, ಯುದ್ಧದ ಉಪಕರಣಗಳು ಯಾರ ಬಳಿ ಇವೆಯೋ ಅವರು ಯುದ್ಧ ವಿಶಾರದಾಹ ಅಂದರೆ ಯುದ್ಧ ವಿಶಾರದರು, ಯುದ್ಧದಲ್ಲಿ ನಿಪುಣರು. ಇನ್ನು ನನಗಾಗಿ ಜೀವಿತವನ್ನು ತೊರೆದ ನನ್ನ ಉದ್ದೇಶವನ್ನು ಸಾಧಿಸುವುದಕ್ಕಾಗಿ ತಮ್ಮ ಜೀವನವನ್ನು ತ್ಯಜಿಸಲು ತೀರ್ಮಾನಿಸಿದವರು ಎಂದು ಅರ್ಥ. ಹಲವು ವಿಧದ ಶಸ್ತ್ರಗಳುಳ್ಳವರು, ಹೋರಾಡಲು ನಾನಾ ಬಗೆಯ ಆಯುಧಗಳನ್ನು ಬಳಸುವವರು, ಯುದ್ಧದಲ್ಲಿ ಪ್ರವೀಣರು ಎಂದು ಅರ್ಥ. ಆದರೆ ಆಮೇಲೆ ಏನು ಎಂಬುದಕ್ಕೆ ಉತ್ತರವಾಗಿ ದುರ್ಯೋಧನ ದ್ರೋಣರಿಗೆ ಹೇಳುತ್ತಾನೆ.
ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ.
ಭೀಷ್ಮನಿಂದ ರಕ್ಷಿತವಾದ ಆ ನಮ್ಮ ಸೇನೆಯು ಸಾಲದಾಗಿದೆ. ಭೀಮನಿಂದ ರಕ್ಷಿತವಾದ ಈ ಪಾಂಡವರ ಸೈನ್ಯವಾದರೂ ಸಾಕಾಗುವಂತೆ ಇದೆ. ಅಂದರೆ ಆ ನಮ್ಮ ಸೇನೆಯು ಇಂಥ ದೊಡ್ಡ ದೊಡ್ಡ ವೀರರಿಂದ ಕೂಡಿದ್ದರೂ, ಭೀಷ್ಮನಿಂದ ರಕ್ಷಿಸಲ್ಪಟ್ಟಿದ್ದರೂ ಕೂಡ ಸಾಲದಾಗಿದೆ. ಅವರೊಡನೆ ಅಂದರೆ ಪಾಂಡವರೊಡನೆ ಯುದ್ಧ ಮಾಡಲು ಅಸಮರ್ಥವಾಗಿ ತೋರುತ್ತಿದೆ. ಆದರೆ ಪಾಂಡವರ ಈ ಸೈನ್ಯವಾದರೂ ಭೀಮನಿಂದ ರಕ್ಷಿತವಾಗಿದ್ದು ಸಾಕಾಗುವಂತಿದೆ, ಸಮರ್ಥವಾಗಿ ತೋರುತ್ತಿದೆ. ಭೀಷ್ಮನು ಎರಡು ಪಕ್ಷಗಳಲ್ಲೂ ಮನಸ್ಸುಳ್ಳವನಾದ್ದರಿಂದ ನಮ್ಮ ಸೇನೆಯು ಪಾಂಡವರ ಸೈನ್ಯದ ಮುಂದೆ ಅಸಮರ್ಥವಾಗಿದೆ. ಆದರೆ ಭೀಮನು ಒಂದೇ ಪಕ್ಷವನ್ನು ವಹಿಸಿರುವುದರಿಂದ ಈ ಪಾಂಡವರ ಸೇನೆಯು ನಮ್ಮ ಸೇನೆಗಿಂತ ಸಮರ್ಥವಾಗಿ ಕಾಣುತ್ತಿದೆ. ಆದ್ದರಿಂದ ದುರ್ಯೋಧನನು ದ್ರೋಣರನ್ನು ಕೇಳುತ್ತಿದ್ದಾನೆ, ನೀವು ಹೀಗೆ ಸಜ್ಜಾಗಿ ನಿಂತಿರಬೇಕು ಎಂದು ಹೇಳುತ್ತಿದ್ದಾನೆ.
ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಮೇವಾಭಿರಕ್ಷಂತು ಭವಂತಃ ಸರ್ವ ಏವ ಹಿ.
ನೀವೆಲ್ಲರೂ ಸೇನೆಯ ಎಲ್ಲ ವ್ಯೂಹ ದ್ವಾರಗಳಲ್ಲಿ ನಿಮ್ಮ ನಿಮ್ಮ ಭಾಗಗಳಲ್ಲಿ ಇದ್ದುಕೊಂಡು ಭೀಷ್ಮನನ್ನೇ ರಕ್ಷಿಸಿರಿ. ಅಂದರೆ ಎಲ್ಲ ವ್ಯೂಹದ್ವಾರಗಳಲ್ಲಿ ಸೇನೆಯ ಒಳಗೆ ನುಗ್ಗಲು ಇರುವ ದಾರಿಗಳಲ್ಲಿ ನಿಮ್ಮ ನಿಮ್ಮ ಭಾಗಗಳಲ್ಲಿ ಇದ್ದುಕೊಂಡು ರಣಭೂಮಿಯಲ್ಲಿನ ನಿಮ್ಮ ನಿರ್ದಿಷ್ಟ ಸ್ಥಳಗಳನ್ನು ಬಿಡದೆ ನೀವೆಲ್ಲರೂ ಭೀಷ್ಮನನ್ನೇ ಎಲ್ಲ ಕಡೆಗಳಿಂದಲೂ ರಕ್ಷಿಸಿರಿ. ಇತರರೊಡನೆ ಯುದ್ಧ ಮಾಡುವಾಗ ಅವನನ್ನು ಹಿಂದಿನಿಂದ, ಅಂದರೆ ಭೀಷ್ಮನು ಬೇರೆಯವರೊಡನೆ ಯುದ್ಧ ಮಾಡುವಾಗ ಹಿಂದಿನಿಂದ ಯಾರು ಆತನನ್ನು ಕೊಲ್ಲದಂತೆ ಕಾಪಾಡಿರಿ. ಏಕೆಂದರೆ ಭೀಷ್ಮನ ಬಲದಿಂದಲೇ ನಮ್ಮ ಉಳಿವು ಸಾಧ್ಯ ಎಂಬ ಅಭಿಪ್ರಾಯ. ರಾಜ ದುರ್ಯೋಧನನ ಈ ಮನ್ನಣೆಯ ಮಾತನ್ನು ಕೇಳಿ ಭೀಷ್ಮನು ಸಂತೋಷದಿಂದ ಏನು ಮಾಡಿದ ಎಂಬುದನ್ನು ಮುಂದೆ ಹೇಳುತ್ತಾನೆ.
ತಸ್ಯ ಸಂಜನಯನ್ ಹರ್ಷಂ ಕುರು ವೃದ್ಧಃ ಪಿತಾಮಹಃ ಸಿಂಹನಾದಂ ವಿನದ್ಯೋಚ್ಯೈ ಶಂಖಂ ದಧ್ಮೌ ಪ್ರತಾಪವಾನ್.
ಕುರುಕುಲಕ್ಕೆ ಹಿರಿಯನು ಪರಾಕ್ರಮಶಾಲಿಯೂ ಆದ ಪಿತಾಮಹನು, ಅಂದರೆ ಭೀಷ್ಮ ಪಿತಾಮಹನು, ಆ ದುರ್ಯೋಧನನಿಗೆ ಸಂತೋಷವನ್ನು ಉಂಟು ಮಾಡುತ್ತಾ ಗಟ್ಟಿಯಾಗಿ ಸಿಂಹಗರ್ಜನೆಯನ್ನು ಮಾಡಿ ಶಂಖವನ್ನು ಊದಿದನು. ಇಲ್ಲಿ ಪಿತಾಮಹನಾದ ಭೀಷ್ಮನು ರಾಜನಿಗೆ ಅಂದರೆ ದುರ್ಯೋಧನನಿಗೆ ಸಂತೋಷವನ್ನು ಉಂಟು ಮಾಡುವ ಸಲುವಾಗಿ ಗಟ್ಟಿಯಾಗಿ ದೊಡ್ಡ ದನಿಯಲ್ಲಿ ಸಿಂಹಗರ್ಜನೆಯನ್ನು ಮಾಡಿ ಶಂಖವನ್ನು ಊದಿದನು, ಅಂದರೆ ಶಂಖವನ್ನು ಸದ್ದು ಮಾಡಿದನು. ಆಗ ಸಹಜವಾಗಿಯೇ ಸೇನಾಪತಿಯಾದ ಭೀಷ್ಮನ ಈ ಬಗೆಯ ರಣ ಕುತೂಹಲವನ್ನು ನೋಡಿ ಯುದ್ಧ ಭೂಮಿಯಲ್ಲಿ ಎಲ್ಲೆಲ್ಲೂ ನಡೆದಿದ್ದ ಎಲ್ಲರಿಗೂ ಕೂಡ ಸಮರೋತ್ಸಾಹ ಉಂಟಾಯಿತು ಎಂದು ಹೇಳುತ್ತಾನೆ.
ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕಗೋಮುಖಾಃ ಸಹಸೈವಾಭ್ಯಹನ್ಯಂತ ಸಶಬ್ದಸ್ತು ಮುಲೋಭವತ್.
ಆಮೇಲೆ ಶಂಖಗಳು, ಭೇರಿಗಳು ಮತ್ತು ಮದ್ದಲೆ, ನಗಾರಿ, ಕಹಳೆಗಳು ಒಮ್ಮೆಲೆ ಮೊಳಗಿದವು. ಆ ಶಬ್ದವು ಕೋಲಾಹಲವಾಯಿತು. ಅಂದರೆ ಇಲ್ಲಿ ಪಣವಾನಕ ಗೋಮುಖಾಹ ಅಂದರೆ ಪಣವಾಹ, ಆನಕಾಹ, ಗೋಮುಖಾಶ್ಚ ಅಂದರೆ ಮದ್ದಲೆ, ನಗಾರಿ ಮತ್ತು ಕಹಳೆಗಳು, ಇವೆಲ್ಲ ವಿವಿಧ ವಾದ್ಯಗಳು. ಒಮ್ಮೆಲೆ ಆ ಕೂಡಲೇ ಅವೆಲ್ಲವೂ ಮೊಳಗಿದವು, ಅಂದರೆ ಸದ್ದುಗೈದವು. ಶಂಖಾದಿಗಳ ಶಬ್ದವು, ಆ ಶಬ್ದದೊಡನೆ ಶಂಖಾದಿಗಳ ಶಬ್ದವು ಸೇರಿ ಅತ್ಯಂತ ದೊಡ್ಡ ಕೋಲಾಹಲ ಉಂಟಾಯಿತು. ನಂತರ ಪಾಂಡವರ ಸೈನ್ಯದಲ್ಲಿ ಉಂಟಾದ ಸಮರೋತ್ಸಾಹವನ್ನು, ಅಂದರೆ ಕೌರವರ ಸೈನ್ಯದಲ್ಲಿ ಈ ರೀತಿಯಾದ ಉಂಟಾದಂತಹ ತುಮುಲ ಶಬ್ದವನ್ನು ಕಂಡು ಪಾಂಡವರ ಸೈನ್ಯದಲ್ಲಿ ಉಂಟಾದಂತಹ ಸಮರೋತ್ಸಾಹವನ್ನು ಮುಂದಿನ ನಾಲ್ಕೈದು ಶ್ಲೋಕಗಳಲ್ಲಿ ತಿಳಿಸಲಾಗಿದೆ.
ತಶ್ವೇತೈರ್ಹಯೈರ್ಯುಕ್ತೇ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದದ್ಮತುಃ.
ಬಳಿಕ ಬಿಳಿಯ ಕುದುರೆಗಳಿಂದ ಕೂಡಿದ ಮಹಿಮಾನ್ವಿತವಾದ ರಥದೊಳಗೆ ಇದ್ದಂತಹ ಶ್ರೀಕೃಷ್ಣ ಮತ್ತು ಅರ್ಜುನ ತಮ್ಮ ದಿವ್ಯವಾದ ಶಂಖಗಳನ್ನು ಊದಿದರು. ಕೌರವ ಸೇನೆಯ ವಾದ್ಯಗಳ ತುಮುಲದ ನಂತರ ತಮ್ಮ ರಥದೊಳಗೆ ಕುಳಿತಿದ್ದಂತಹ ಶ್ರೀಕೃಷ್ಣ ಮತ್ತು ಅರ್ಜುನ ಅವರಿಬ್ಬರು ಅವರ ದಿವ್ಯವಾದ ಶಂಖಗಳನ್ನು ಗಟ್ಟಿಯಾಗಿ ಊದಿದರು. ಅದರೊಂದಿಗೆ ಮುಂದೆ ಯಾರು ಯಾರು ಯಾವ ಯಾವ ಶಂಖಗಳನ್ನು ಊದಿದರು ಎಂಬುದನ್ನೇ ಇಲ್ಲಿ ತಿಳಿಸುತ್ತಿದ್ದಾರೆ.
ಪಾಂಚಜನ್ಯಂ ಹೃಷೀಕೇಶಃ ದೇವದತ್ತಂ ಧನಂಜಯಃ ಪೌಂಡ್ರಂ ದದ್ಮೌ ಮಹಾಶಂಖಂ ಭೀಮಕರ್ಮಾವೃಕೋದರಃ.
ಹೃಷಿಕೇಶನು ಅಂದರೆ ಶ್ರೀಕೃಷ್ಣನು ಪಾಂಚಜನ್ಯವನ್ನು, ಅರ್ಜುನನು ದೇವದತ್ತವನ್ನು, ಭಯಾನಕ ಕರ್ಮಗಳನ್ನು ಮಾಡಬಲ್ಲ ಭೀಮನು ಪೌಂಡ್ರವೆಂಬ ಮಹಾಶಂಖವನ್ನು ಊದಿದರು. ಇಲ್ಲಿ ಭೀಮಕರ್ಮ ಅಂದರೆ ಭೀಮಂ ಕರ್ಮ ಯಸ್ಯ ಸಹ, ಯಾರ ಕೆಲಸಗಳು ಭಯ ಹುಟ್ಟಿಸುವಂತಹವೋ ಅವನು ವೃಕೋದರ. ವೃಕವತ್ ಉದರಂ ಯಸ್ಯ ಸಹ ಅಂದರೆ ತೋಳದಂತಹ ಹೊಟ್ಟೆ ಯಾರದೋ ಅಂತಹವನು. ಪಾಂಚಜನ್ಯ ಮೊದಲಾದವು ಶ್ರೀಕೃಷ್ಣ ಮುಂತಾದವರ ಶಂಖಗಳ ಹೆಸರು. ಭಯಾನಕ ಘೋರ ಕರ್ಮಗಳನ್ನು ಮಾಡಬಲ್ಲಂತಹ ತೋಳದಂತಹ ಹೊಟ್ಟೆಯುಳ್ಳ ಭೀಮನು ಪೌಂಡ್ರವೆಂಬ ಮಹಾಶಂಖವನ್ನು ಊದಿದನು.
ಅನಂತವಿಜಯಂ ರಾಜಾ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹ ದೇವಶ್ಚ ಸುಘೋಷಮಣಿಪುಷ್ಪಕೌ.
ಕುಂತಿಯ ಮಗನಾದ ರಾಜ ಯುಧಿಷ್ಠಿರನು ಅನಂತ ವಿಜಯ ಎಂಬ ಶಂಖವನ್ನು, ನಕುಲ ಮತ್ತು ಸಹದೇವರು ಸುಘೋಷ ಮಣಿಪುಷ್ಪಕಗಳೆಂಬ ಶಂಖಗಳನ್ನು ಊದಿದರು. ಇಲ್ಲಿ ನಕುಲನು ಸುಘೋಷ ಎಂಬ ಹೆಸರಿನ ಶಂಖವನ್ನು ಊದಿದನು. ಸಹದೇವನು ಮಣಿಪುಷ್ಪಕ ಎಂಬ ಹೆಸರಿನ ಶಂಖವನ್ನು ಊದಿದನು.
ಕಾಶ್ಯಶ್ಚ ಪರಮೇಶ್ವಾಸಃ ಶಿಖಂಡೀ ಚ ಮಹಾರಥಃ ಧೃಷ್ಟದ್ಯುಮ್ನೋ ವಿರಾಟಶ್ಚ ಸಾತ್ಯಕಿಶ್ಚ ಪರಾಜಿತಃ. ದ್ರುಪದೋ ದ್ರೌಪದೇಯಾಶ್ಚ ಸರ್ವಶಃ ಪೃಥಿವೀಪತೆ ಸೌಭದ್ರಶ್ಚ ಮಹಾಬಾಹುಃ ಶಂಖಾನ್ ದದ್ಮುಃ ಪೃಥಕ್ ಪೃಥಕ್.
ಎಲೈ ಮಹಾರಾಜ, ದೊಡ್ಡ ಬಿಲ್ಲುಗಾರನಾದ ಕಾಶಿರಾಜ, ಮಹಾರಥನಾದ ಶಿಖಂಡಿ, ದೃಷ್ಟದ್ಯುಮ್ನ, ವಿರಾಟರಾಜ ಮತ್ತು ಎಂದೂ ಯಾರಿಗೂ ಸೋಲದಂತಹ ಸಾತ್ಯಕಿ, ದ್ರುಪದ, ದ್ರೌಪದಿಯ ಪುತ್ರರು ಮತ್ತು ಸುಭದ್ರೆಯ ಮಗನಾದ ಮಹಾಬಾಹುವಾದ ಅಭಿಮನ್ಯು, ಇವರೆಲ್ಲರೂ ಬೇರೆ ಬೇರೆಯಾಗಿ ತಮ್ಮ ತಮ್ಮ ಶಂಖಗಳನ್ನು ಎಲ್ಲ ಕಡೆಗಳಿಂದಲೂ ಊದಿದರು. ಇಲ್ಲಿ ಪರಮೇಶ್ವಾಸ ಅಂದರೆ ಪರಮಃ ಅಂದರೆ ಶ್ರೇಷ್ಠ, ಇಶ್ವಾಸಃ ಯಸ್ಯ ಸಹ ಅಂದರೆ ಶ್ರೇಷ್ಠವಾದ ಬಿಲ್ಲು ಯಾರದೋ ಅವನು ಪರಮೇಶ್ವಾಸಃ ಅಂದರೆ ಕಾಶ್ಯಃ ಅಂದರೆ ಕಾಶಿಯ ರಾಜ ಎಂದು ಅರ್ಥ. ಅವನು ಎಂಥವನು? ದೊಡ್ಡ ಶ್ರೇಷ್ಠವಾದ ಬಿಲ್ಲುಳ್ಳವನು, ಅಂದರೆ ದೊಡ್ಡ ಬಿಲ್ಲುಗಾರ ಎಂದು ಅರ್ಥ. ಈ ರೀತಿಯಾಗಿ ಮಹಾರಾಜ ಧೃತರಾಷ್ಟ್ರನನ್ನು ಕುರಿತು ಸಂಜಯನು ಹೇಳುತ್ತಿರುವನು, ಈ ಶಂಖಗಳ ದನಿಯು ನಿನ್ನ ಕಡೆಯವರಿಗೆ ಮಹಾಭಯವನ್ನು ಉಂಟು ಮಾಡಿತು ಎಂದು ಮುಂದೆ ಹೇಳುತ್ತಾನೆ.
ಸಘೋಷೋ ಧಾತ್ರರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್.
ಆ ಶಂಖಧ್ವನಿಯು ಅಂದರೆ ಕೃಷ್ಣನೇ ಮೊದಲಾಗಿ ಪಾಂಡವರ ಕಡೆಯವರು ಮಾಡಿದ ಶಂಖಧ್ವನಿಯು ಆಕಾಶದಲ್ಲೂ ಭೂಮಿಯಲ್ಲೂ ಅನುರಣನಗೊಂಡು ಧೃತರಾಷ್ಟ್ರನ ಕಡೆಯವರ ಹೃದಯವನ್ನು ಸೀಳಿತು. ಇಲ್ಲಿ ಸಂಜಯನು ಧೃತರಾಷ್ಟ್ರನಿಗೆ ವಿಶೇಷವಾಗಿ ಒತ್ತಿ ಹೇಳುತ್ತಿರುವನು, ಧೃತರಾಷ್ಟ್ರನ ಕಡೆಯವರಾದಂತಹ ಅಂದರೆ ನಿನ್ನವರ ಹೃದಯವನ್ನು ಆ ಪಾಂಡವರು ಮಾಡಿದ ಶಬ್ದವು, ಅವರ ಶಂಖನಾದ ಧ್ವನಿಯು ಸೀಳಿತು. ಹೇಗೆ ಸೀಳಿತು ಎಂದರೆ ಆಕಾಶದಲ್ಲೂ ಭೂಮಿಯಲ್ಲೂ ಅನುರಣನಗೊಂಡು ಪ್ರತಿಧ್ವನಿಗಳಿಂದ ತುಂಬಿ ಆ ಕೌರವರ ಅಂದರೆ ಧೃತರಾಷ್ಟ್ರನ ಮಕ್ಕಳ ಹೃದಯವನ್ನು ಸೀಳಿತು. ಈ ವೇಳೆಗೆ ಅರ್ಜುನ ಶ್ರೀಕೃಷ್ಣನಲ್ಲಿ ಒಂದು ವಿಜ್ಞಾಪನೆ ಮಾಡಿಕೊಳ್ಳುತ್ತಾನೆ. ಅದನ್ನೇ ಮುಂದಿನ 4 ಶ್ಲೋಕಗಳಲ್ಲಿ ನಿರೂಪಿಸಲಾಗಿದೆ.
ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾರ್ತರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೇ ಶಸ್ತ್ರ ಸಂಪಾತೆ ಧನುರುದ್ಯಮ್ಯ ಪಾಂಡವಃ. ಹೃಷೀಕೇಶಂ ತದಾ ವಾಕ್ಯಂ ಇದಮಾಹ ಮಹೀಪತೆ.
ಎಲೈ ರಾಜನೇ, ಅನಂತರ ಕಪಿಧ್ವಜನಾದ ಅರ್ಜುನನು ಯುದ್ಧಕ್ಕೆ ಸಿದ್ಧವಾಗಿದ್ದ ಕೌರವರನ್ನು ನೋಡಿ ಶಸ್ತ್ರಗಳನ್ನು ಪ್ರಯೋಗಿಸುವ ಸಮಯ ಸನ್ನಿಹಿತವಾದದ್ದರಿಂದ ತನ್ನ ಬಿಲ್ಲನ್ನು ಎತ್ತಿ ಹಿಡಿದು ಹೃಷಿಕೇಶನಿಗೆ ಅಂದರೆ ಶ್ರೀಕೃಷ್ಣನಿಗೆ ಈ ಮಾತನ್ನು ಹೇಳಿದನು. ಯುದ್ಧಕ್ಕೆ ಸಿದ್ಧವಾಗಿದ್ದ ಅಂದರೆ ಸನ್ನದ್ಧವಾಗಿದ್ದ, ಇಲ್ಲಿ ಕಪಿಧ್ವಜ ಎಂದರೆ ಅರ್ಜುನ, ಏಕೆಂದರೆ ಅವನ ಬಾವುಟದಲ್ಲಿ ಹನುಮಂತನ ಮುದ್ರೆಯಿತ್ತು. ಅದೇ ವಾಕ್ಯವನ್ನೇ ಮುಂದೆ ಸೇನೆಯ ನಡುವೆ ನಿಲ್ಲಿಸು ಎಂಬ ಭಾಗವಾಗಿ ಅರ್ಜುನನು ಕೃಷ್ಣನಿಗೆ ಹೇಳುತ್ತಾನೆ.
ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಯಾವದೇತಾನ್ನಿರೀಕ್ಷ್ಯೇಹಂ ಯೋದ್ಧುಕಾಮಾನವಸ್ಥಿತಾಂ ಕೈರ್ಮಯಾ ಸಹ ಯೋದ್ಧವ್ಯಂ ಅಸ್ಮಿನ್ ರಣಸಮುದ್ಯಮೇ.
ಹೇ ಅಚ್ಯುತ ಕೃಷ್ಣ, ನನ್ನ ರಥವನ್ನು ಎರಡು ಸೇನೆಗಳ ನಡುವೆ ನಿಲ್ಲಿಸು. ಯುದ್ಧ ಮಾಡುವ ಆಸೆಯಿಂದ ಬಂದು ನಿಂತಿರುವ ಇವರನ್ನು ನಾನು ಸರಿಯಾಗಿ ನೋಡುವ ತನಕ ಮತ್ತು ಈ ಸಮರದಲ್ಲಿ ನಾನು ಯಾರೊಡನೆ ಯುದ್ಧ ಮಾಡತಕ್ಕದ್ದು ಎಂಬುದನ್ನು ತೀರ್ಮಾನಿಸುವ ತನಕ ಹಾಗೆ ರಥವನ್ನು ಮಧ್ಯದಲ್ಲಿ ಇರಿಸು. ಅಂದರೆ ಅನುವಾದವಾಗಿ, ನೀನು ಪ್ರೇಕ್ಷಕನಾಗಿ ನಿಂತು ಯುದ್ಧ ಮಾಡಲು ಬಂದವನಲ್ಲ, ಯುದ್ಧ ಮಾಡಲು ಬಂದವನಲ್ಲವೇ, ಅಂದರೆ ಯುದ್ಧವನ್ನು ನೋಡಲು ಬಂದವನಲ್ಲ, ಪ್ರೇಕ್ಷಕನಾಗಿ ನಿಂತು ಯುದ್ಧವನ್ನು ನೋಡಲು ಬಂದವನಲ್ಲ, ಯುದ್ಧ ಮಾಡಲು ಬಂದವನಲ್ಲವೇ ಎಂಬುದಕ್ಕೆ ಉತ್ತರವಾಗಿ ಎಂಬಂತೆ ಹೇಳುತ್ತಾನೆ, ನಾನು ಯಾರೊಡನೆ ಯುದ್ಧ ಮಾಡತಕ್ಕದ್ದು ಎಂಬುದನ್ನು ತೀರ್ಮಾನಿಸುವ ತನಕ ಎಂದು.
ಯೋತ್ಸ್ಯಮಾನಾನವೇಕ್ಷ್ಯೇಹಂ ಯಯೇತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇ ಯುದ್ಧೇ ಪ್ರಿಯಚಿಕೀರ್ಷವಃ.
ದುರ್ಬುದ್ಧಿಯವನಾದ ಧಾತ್ರರಾಷ್ಟ್ರನಿಗೆ ಅಂದರೆ ಧೃತರಾಷ್ಟ್ರನ ಪುತ್ರನಾದಂತಹ ದುರ್ಯೋಧನನಿಗೆ ಯುದ್ಧದಲ್ಲಿ ಪ್ರಿಯವನ್ನು ಉಂಟು ಮಾಡಬೇಕೆಂದು ಯಾರು ಯಾರು ಇಲ್ಲಿ ಸೇರಿದ್ದಾರೋ ಅಂತಹ ಈ ಯುದ್ಧಕ್ಕೆ ಸಿದ್ಧರಾದವರನ್ನು ನಾನು ನೋಡುತ್ತೇನೆ. ಅಲ್ಲಿಯ ತನಕ ರಥವನ್ನು ಎರಡು ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸು ಎಂದು ಅರ್ಜುನನು ಶ್ರೀಕೃಷ್ಣನಿಗೆ ಹೇಳುತ್ತಿರುವನು. ಇಲ್ಲಿ ಧಾರ್ತರಾಷ್ಟ್ರ ಎಂದರೆ ದುರ್ಯೋಧನ, ಅವನಿಗೆ ಪ್ರಿಯವನ್ನು ಉಂಟು ಮಾಡಬೇಕೆಂದು ಯಾರು ಇಲ್ಲಿ ಸೇರಿದ್ದಾರೋ, ಅಂದರೆ ಅವನ ಪ್ರಿಯಮಿತ್ರರು ಯಾರಿರುವರೋ, ಯುದ್ಧದಲ್ಲಿ ಅವನಿಗೆ ಗೆಲುವಾಗಬೇಕೆಂದು ಯಾರು ಸೇರಿರುವರೋ, ಅವರನ್ನು ನಾನು ನೋಡುವ ತನಕ ಎರಡು ಸೇನೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು ಎಂದು ಅರ್ಥ ಮಾಡಿಕೊಳ್ಳಬೇಕು. ನೋಡೋಣ ಬನ್ನಿ, ಆಮೇಲೆ ಏನಾಯಿತು ಎಂದರೆ,
ಸಂಜಯ ಉವಾಚ ಏವಮುಕ್ತೋ ಹೃಷೀಕೇಶಃ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ. ಭೀಷ್ಮದ್ರೋಣಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾಂ ಸಮವೇತಾನ್ ಕುರೂನಿತಿ.
ಈ ಎಲ್ಲ ವಿಚಾರಗಳನ್ನು ಧೃತರಾಷ್ಟ್ರನಿಗೆ ಹೇಳುತ್ತಿರುವಂತಹ ಸಂಜಯನು ಮುಂದುವರೆದು ಹೇಳುತ್ತಿರುವನು. ಎಲೈ ಭಾರತ ಅಂದರೆ ಭರತ ಕುಲದಲ್ಲಿ ಹುಟ್ಟಿದವನೇ, ಗುಡಾಕೇಶನು ಅಂದರೆ ಅರ್ಜುನನು ಹೀಗೆ ಹೇಳಿದಾಗ ಹೃಷಿಕೇಶನು ಅಂದರೆ ಶ್ರೀಕೃಷ್ಣನು ಎರಡು ಸೇನೆಗಳ ನಡುವೆ, ಅದರಲ್ಲೂ ವಿಶೇಷವಾಗಿ ಭೀಷ್ಮ, ದ್ರೋಣ ಮತ್ತು ಎಲ್ಲ ರಾಜರ ಎದುರಿಗೆ ತನ್ನ ಶ್ರೇಷ್ಠ ರಥವನ್ನು ನಿಲ್ಲಿಸಿ, ಹೇ ಪಾರ್ಥ ಅರ್ಜುನ, ಯುದ್ಧಕ್ಕಾಗಿ ಸೇರಿರುವ ಈ ಕೌರವರನ್ನು ನೋಡು ಎಂದು ಹೇಳುತ್ತಾನೆ. ಇಲ್ಲಿ ಗುಡಾಕೇಶೇನ ಅಂದರೆ ಗುಡಾಕ ಅಂದರೆ ನಿದ್ರ, ತಸ್ಯ ತಸ್ಯಾಹ ಈಶೇನ, ಗುಡಾಕ ಎಂದರೆ ನಿದ್ರೆ, ಆ ನಿದ್ದೆಯನ್ನು ಗೆದ್ದವನು, ನಿದ್ದೆಗೆ ಒಡೆಯನು ಅಂತಹ ಈಶನು, ಆ ಗುಡಾಕೇಶನು ನಿದ್ದೆಯನ್ನು ಗೆದ್ದಂತಹ ಅರ್ಜುನನು ಹೀಗೆ ಹೇಳಿದಾಗ, ಎಲೈ ಭಾರತ ಅಂದರೆ ಧೃತರಾಷ್ಟ್ರನೇ, ರಥಗಳಲ್ಲಿ ಶ್ರೇಷ್ಠವಾದ ರಥವನ್ನು ಹೃಷಿಕೇಶನು, ಏಕೆಂದರೆ ಆ ಮಹಾಭಾರತ ಯುದ್ಧಕ್ಕೆ ಸೇರಿದ ರಥಗಳಲ್ಲೇ ಅತ್ಯಂತ ಶ್ರೇಷ್ಠವಾದದ್ದು ಕೃಷ್ಣಾರ್ಜುನರು ಏರಿದ್ದಂತಹ ರಥ. ಆ ರಥವನ್ನ ಹೃಷಿಕೇಶನು ಅಂದರೆ ಯಾರು ಆ ರಥವನ್ನು ನಡೆಸುತ್ತಿದ್ದನೋ ಆ ಶ್ರೀಕೃಷ್ಣನು ಎರಡು ಸೈನ್ಯಗಳ ನಡುವೆ ನಿಲ್ಲಿಸಿದನು. ಭೀಷ್ಮದ್ರೋಣ ಪ್ರಮುಖತಃ ಅಂದರೆ ಭೀಷ್ಮದ್ರೋಣಯೋಹೋ ಪ್ರಮುಖತಃ, ಭೀಷ್ಮದ್ರೋಣರ ಎದುರಿಗೆ ಉದ್ದೇಶಪೂರ್ವಕವಾಗಿ ಭೀಷ್ಮ ದ್ರೋಣರ ಮತ್ತು ರಾಜರ ಎದುರಿಗೆ ರಥವನ್ನು ನಿಲ್ಲಿಸಿ, ಹೇ ಪಾರ್ಥ, ಈ ಕೌರವರನ್ನು ನೋಡು ಎಂದು ಹೇಳುತ್ತಾನೆ. ನೋಡೋಣ ಬನ್ನಿ, ಶ್ರೀಕೃಷ್ಣನು ಅರ್ಜುನನಿಗೆ ಹೀಗೆ ಹೇಳಿದಾಗ ಆಮೇಲೆ ಭೀಷ್ಮ ದ್ರೋಣರನ್ನು ಬೇರೆ ರಾಜರನ್ನು ಕಂಡು ಅರ್ಜುನನ ಮನಸ್ಸಿನಲ್ಲಿ ಯಾವ ತುಮುಲವು ಉಂಟಾಯಿತು ಎಂಬುದನ್ನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.